ಎಲ್ರಿಗೂ ನಮಸ್ಕಾರ ರೀ. ನಮ್ಮ Crazy Cartoon Comedy YouTube ಚಾನೆಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ಚಾನೆಲ್ ಒಳಗಡೆ ಬರುವಂತಹ ಎಲ್ಲಾ ವಿಡಿಯೋಗಳನ್ನ ನೋಡಿ ನಗ್ತಾ ಇರ್ರಿ. ಈ ನಗುವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಬರ್ರಿ ಬರ್ರಿ ನಗೋನಂತ. ಯವ್ವ ಯವ್ವ, ಏನ್ ಬಿಸಿಲೈತೆ parakka ನೋಡು. ತತ್ತಿ ತಂದು ತಲೆ ಮೇಲೆ ಒಡೆದು ಹಾಕಿದ್ರ ಆಮ್ಲೆಟ್ ಆಗ್ಬಿಡ್ತೈತಿ. ಆ ಬರೀ ಬಿಸಿಲೈತ್ವ. ಬೆನ್ನಾಗ ಹಂಗ ನೀರು ದಳ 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 ಇಳ್ಯಾಕತ್ಯಾವು. ಈ ಬಿಸಿಲಾಗ ಆ ಮುದುಕಿ ಸಿಟಿ ಬೇಕಿತ್ತು. ಹಾಗ ಇವ ಸಾಕ್ ಸಾಕಾಗಿ ಹೋತು. ರೋಡರ ನೋಡು ಹೆಂಗೈತಿ. ಹಂಗ ಆಟೋದವ ಒಂದು ಗುಂಡ್ಯಾಗ ಇಳಿಸಿ ಇನ್ನೊಂದು ಗುಂಡ್ಯಾಗ ಏಳಾಕತ್ಯಾನ. ಹಂಗ ದಡಿಕೆಗೆ ಆ ಬೆನ್ನು ಕುಂಡಿ ನೋವು ನೆಗ್ಗಿ ನುಗ್ಗಿ ಕೈ ಹಾಕಕತ್ಯಾವು. ಅಯ್ಯವ್ವ parakka, ಆ ಗೌಡ್ರಿಗೆ ಹೇಳಿ ನೀನು ಆ ಕಾರ್ ಬಾಡಿಗೆ ತಗೊಂಬಂದಿದ್ರೆ ಚಲೋ ಇತ್ತು ನೋಡು. ಈ ಆಟೋದಾಗ ಹೋಗೋದು ಯಾರಿಗೆ ಬೇಕಾಗಿತ್ತು? ಕಾರ್ ಬಾಡಿಗೆ ರೊಕ್ಕ ಆ ಗಿರ್ಜಿ ಕೊಟ್ಟ ಕೊಡ್ತಿದ್ದಿಲ್ಲನ? ನೀ ಒಳ್ಳೆ ವಾಯವ, ಇನ್ನೊಮ್ಮೆ ನೀನು ಹಿಂಗ ಆಟೋ ಬಾಡಿಗೆ ಮಾಡಿ ಕರೆದ್ರೆ ನಾನಂತೂ ಬರಂಗಿಲ್ಲ ನೋಡು. ಬೇಕಂತಂದ್ರೆ ನೀವು ಹೋಗ್ಬಾ. ಅಲ್ಲಲ್ಲಲ್ಲ ಮಲ್ಲಿ, ಇಷ್ಟ ತನಕ ಹಾಡು ಕೇಳ್ಕೊಂತ ಸೆಲ್ಫಿ ಹುಡ್ಕೊಂತ ರೀಲ್ಸ್ ಮಾಡ್ಕೊಂತ ಬಂದಿ. ಈಗ ಇಷ್ಟ ತನಕ ಏನ್ ತಡಿಕೆ ಹತ್ತಿದ್ದಿಲ್ಲನ ನಿನಗ? ಈಗ ರೀಲ್ಸ್ ಗೀಲ್ಸ್ ಎಲ್ಲ ಶೇರ್ ಮಾಡೋದಾತು, ಈಗ ತಡಿಕೆ ಆಗಾಕತ್ತೈತಿ ನಿನಗ. ಹ್ಮ್ ಸುಮ್ಮನಾರ ಒಂದಿಟ್ಟು ಹೊತ್ತು. ಹ್ಮ್ ಅರಿ ಅಲ್ಲೇ ಮುಂದೆ ಮತ್ತ ಮಾಲಿ ಉದ್ದಿನ ಕಡ್ಡಿ ಕಾಯಿ ತಗೋಬೇಕು. ಒಂಚೂರು ಆಟೋನ ಸೈಡ್ ತಗೊಳಕ್ ಹೇಳ್ರಿ. ಇವ ಚಲೋ ಆತ್ ಬಿಡ, ಗಾಡಿ ತರ್ತಾರಲ್ಲ parakka. ಅಲ್ಲೇ ಗೌಡ್ರಿಗೆ ಹೇಳಿ ಒಂದೆರಡು ಮ್ಯಾಂಗೋ ಜ್ಯೂಸ್ ಒಂದೆರಡು ಮಜ್ಜಿಗೆ ಪ್ಯಾಕೆಟ್ ತಗೊಂಡ್ಬಿಡು ಅನ್ನು. ಹ್ಞೂ ಮತ್ತು ಈಗ ಅಲ್ಲಿ ಹೋದ್ವಿ ಅಂತಂದ್ರೆ ಅವ್ರು ಬೇರೆ ಉಪ್ಪಿಟ್ಟು ಚಹಾ ಮಾಡಿರ್ತಾರವ. ನನಗರ parakka ಉಪ್ಪಿಟ್ಟಾಯ್ ಬರಂಗಿಲ್ಲ. ಈಗ ಮೂಲವ್ಯಾಧಿ ತ್ರಾಸ ಬ್ಯಾರೆ, ಈ ಬಿಸಿಲಿಗೆ ಇನ್ನೂ ತ್ರಾಸ ಆಕತಿ, ಬ್ಯಾಡವ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಕುಡಿದು ಜ್ಯೂಸ್ ಬಾಟ್ಲಿನ ಬ್ಯಾಗ್ನಾಗ ಇಟ್ಕೊಂಡು ಹೋಗ್ಬಿಡೋಣಂತ.
ಹೆಂಗ್ ಬೇವಿ ಮಾಲಿವು?
ಅಂಕಲ್ ಇದು ನೋಡ್ರಿ ಐವತ್ತು ರೂಪಾಯಿಗೊಂದು, ಅದು ನೂರ ಐವತ್ತು ರೂಪಾಯಿಗೊಂದು. ಇಲ್ಲ ಐತಲ್ರಿ ಇದು ಹಳದಿ ಕಲರದ್ದು, ಇದು ನೂರು ರೂಪಾಯಿಗೊಂದ್ರಿ. ಮತ್ತೆ ಇದ್ರೊಳಗೆ ಸ್ವಲ್ಪ ದಪ್ಪನ್ ಬೇಕಂತಂದ್ರ ಎರಡ್ನೂರು ಎರಡ್ನೂರ ಐವತ್ತು ರೂಪಾಯಿಗೊಂದು ಇದಾವ ನೋಡ್ರಿ. ಅಲ್ರಿ ಈ ಮಾಲಿ ಇದಕ್ಕೆ ತಗೊಳ್ಳೋಣ? ಆ ಇವು ಬೇಡ, ಆ ಕಡಿಮೆ ರೇಟಿನ ಅದಾವು. ಮತ್ತ ಏಲಕ್ಕಿ ಮಾಲ್ಯಾರ ಗಂಧದ ಮಾಲ್ಯಾರ ಅದಾವನ ಕೇಳ್ರಿ, ಅವನ್ನ ತಗೊಂಡ್ಬಿಡಣಂತ. ಅಲ್ಲ, ಇಷ್ಟು ಕಂಡು ಖರ್ಚು ಮಾಡ್ಕೊಂಡು ಮನಿ ಕೊಡೋಂಕ ಬರಂತದ್ರ ಏನಿತ್ತು? ಇನ್ನೂ ತಿಥಿಗೆ ಬಂದಿದ್ರ ಉಂಡ್ ಹೋಗಾಕರ ಬರ್ತಿತ್ತು. ಈಗ ನೋಡು ಆಟೋ ಚಾರ್ಜು, ಈಕಿ ಅಂತದ್ರೊಳಗ ಗಂಧದ್ದು ಏಲಕ್ಕಿ ಮಾಲಿ ಕೇಳಾಕತ್ತಾಳ. ಒಬ್ಬೊಬ್ರಿಗೆ ಅದನ್ನ ಲೆಕ್ಕ ಮಾಡಿ ಒಡೆದು ಹಾಕಿಬಿಟ್ರ ಎಲ್ಲಿ ನನ್ನ ಲೆಕ್ಕಕ್ಕ ಏಳ್ನೂರು ಎಂಟ್ನೂರು ರೂಪಾಯಿ ಲೆಕ್ಕ ಬರ್ತತೇನ. ಬ್ಯಾಡ ಬ್ಯಾಡ, ಮಾಡ್ತಂತ ತಡೀಕಿ parakkaಗ. ಅಲ್ಲ parakka, ಗಂಧದ ಮಾಲಿ ಏಲಕ್ಕಿ ಮಾಲಿ ತಗೊಳಕ ಆ ಮುದಿಕೆ ನಮ್ಗೇನ್ ಹತ್ಯಾಳ ಹರ್ಯಾಳ? ಇವ ಆಕಿನೂ ಗಿರ್ಜವನ ಅವಿಲ್ಲ, ಅವ್ರ ಅಕ್ಕನ ಮಗಳಾಕಿ. ಅಕ್ಕಿ ಸತ್ತಿದಕ್ಕ ನಾವು ಮಣ್ಣು ಕೊಡಾಕ್ ಬಂದೇವಿ, ನೀನ್ ಅವ್ರಿಗೆ ಗಂಧದ ಮಾಲಿ ಏಲಕ್ಕಿ ಮಾಲಿ ಅಂತ ಕೇಳಾಕತ್ತಿಯಲ್ಲ. ಇವ ಬೇಡ ಬೇಡವಾ ಗೌಡ್ರೆ, ಅದು ಐವತ್ತು ರೂಪಾಯ್ದು ಶಾವಂತಿಗೆದು ಸುಗಂಧಿದು ಮಿಕ್ಸ್ ಐತ್ ನೋಡ್ರಿ, ಆ ಮಿಕ್ಸ್ ಮಾಲಿನ ತಗೊಂಡ್ಬಿಡ್ರಿ, ಸಾಕ್ ಸಾಕು.
ಆ ಮಲಕರ, ಅದು ಬಾಳ ಸಣ್ಣದಾಕತ್ರಿ ಮಾಲಿ, ಬೇಡ. ಎರಡ್ನೂರ ಐವತ್ತು ರೂಪಾಯ್ದು ಸುಗಂಧಿದ ತಗೊಂಡ್ಬಿಡ್ತಾನ್ ಬಿಡ್ರಿ.
ಆ, ಬಿ ಅವಿ, ಆ ಒಂದು ಎರಡ್ನೂರ ಐವತ್ತು ರೂಪಾಯಿ ಮಾಲಿ ಹಾಕು, ಒಂದು ತೆಂಗಿನಕಾಯಿ, ಒಂದು ಉದ್ದಿನ ಕಡ್ಡಿ ಪ್ಯಾಕೆಟ್ ಕೊಟ್ಬಿಡುವ.
ಆ, ಪಾತಿಮಕ್ಕ, ಪರ್ಸ್ ಮರ್ತು ಬಂದ್ಬಿಟ್ಟ ನೋಡ. ಆ, ನೀನು ರೊಕ್ಕ ಕೊಟ್ಟಿರು, ನಾನು ನಾಳೆ ಬೆಳಿಗ್ಗೆ ಅಂತಂದ್ರೆ ನಿಮ್ಮ ಮನೆಗೆ ಬಂದು ರೊಕ್ಕ ಕೊಟ್ಬಿಡ್ತಾನಂತ. ಹಾ ಆಯ್ತು ಹೇಳಿ ಮಲ್ಲಿದು ಅಕ್ಕ. ಆ, ನಮ್ಗೆ ನಿಮ್ಗೆ ಯಾಕೆ, ನಾನು ಕೊಟ್ಟಿರ್ತೇನೆ, ನೀವು ನಾಳೆಗೆ ತಂದು ನನಗೆ ಕೊಟ್ರೆ ಆಯ್ತು. ಆ, ಇರ್ಲಿ ಹೇಳಿ ಮಲ್ಲಿದು ಅಕ್ಕ. ಅರೆ ಪಾರಿದು ಅಕ್ಕ, ಈ ದುಡ್ಡಿಗೆ ತಗೊಳ್ಳಿ. ಆ, ಮತ್ತೆ ನಂದು ಮಲ್ಲಿದು ಅಕ್ಕದು ಎಷ್ಟಿಗೆ ಆಗುತ್ತೆ ಅಷ್ಟಿಗೆ ಮುರ್ಕೊಂಡು ಚೇಂಜ್ಗೆ ನಿಮ್ಮ ಹತ್ರಾಗೆ ಇಟ್ಕೊಳ್ಳಿ. ನಾನು ನಾಳೆಗೆ ನಿಮ್ಮ ಹತ್ರಾಗೆ ಇಸ್ಕೋತೀನಂತೆ. ಅಯ್ಯ ಪಾತಿಮಕ್ಕ, ಇರ್ಲಿ ಬಿಡ, ಕೊಡುವಂತಿ. ನೀನು ಎಲ್ಲಿ ಹೋಗ್ತಿದಿ? ಹಾ, ಇರ್ಲಿ ಬಿಡು, ಮತ್ ಕೊಡುವಂತೆ ಅಂತ. ಹಾ ಹಾ parakka, ಇರ್ಲಿ ಬಿಡು ಅಂತಿದಿ, ಕೈಯಾನ್ ರೊಕ್ಕ ಹಿಡ್ಕೊಂಡಿದ್ದು ಕೈಯೇ ಬಿಡಕ್ ತಯಾರಿಲ್ಲ. ಹಾ, ನೀ ಬಿಟ್ಟಿಯ ರೊಕ್ಕನ? ಯವ್ವ ಜಿಪಣು parakka ನೀನು. ಹಂಗ ಇರ್ಲಿ ಇರ್ಲಿ, ಮಾತಿಗೆ ಅಷ್ಟ. ಹ್ಮ್ ನೋಡಿದ್ರೇನ ರೊಕ್ಕದು ಯಾರು ಇರ್ಲಿ ಬಿಡು ಅನ್ನಂಗೇನೆ ಇಲ್ರಿ. ಇರ್ಲಿ ಬಿಡು ಅಂತಂದ್ರ ನಮ್ಮ ಹತ್ರ ಇರ್ಲಿ ಬಿಡು ಅಂತಂದಂಗದು. ಇವ ಇವ ತಗೊಂಡಿದ್ದಾತ ಮಾಲಿ, ತೆಂಗಿನಕಾಯಿ, ಉದ್ದಿನ ಕಡ್ಡಿ. ಅವ ಆಟೋದ ಮೇಲೆ ಹೋದ್ ನೋಡ. ಏ ತಮ್ಮ, ಆಟೋ ತಗೊಂಡಿತ್ತಾಗ ಬಾ, ನಮಗ ಬಿಸ್ಲ ನಡಿಯಕ್ಕಾಗೋದಿಲ್ಲ. ಹಾ, ಈ ಕಡೆನ ಬಂದ್ಬಿಡು, ಬಾ ಬಾ, ಈ ಕಡೆನ ಬಾ.